ಜಶ್ನ್ ಮಿಲಾದುನ್ ನಬಿ ಮೆರವಣಿಗೆ ಇತ್ತು. ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು, ಮಹಿಳೆಯರು, ಹಿಂದೂ ಮುಸಲ್ಮಾನ್ ಅಂತ ಭೇದ ಭಾವ ಇಲ್ಲದೆ ಜನಸಾಗರನೇ ಬಂದಿತ್ತು. ಅದರಲ್ಲಿ ಏನು ಸಂಸದರು ಏನು ಹೇಳ್ತಾರೆ, ಫಿಲಿಸ್ತೀನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದು ಖಂಡನ ಅಂತ ಹೇಳ್ತಾರೆ. ಫಿಲಿಸ್ತೀನ್ ಝಂಡಾಗಳಾಗಲಿ, ಫಿಲಿಸ್ತೀನ್ ಜೈಕರ ಆಗಲಿ ಯಾರೂ ಒಬ್ಬ ಹಾಕಿಲ್ಲ. ಆ ಮೆರವಣಿಗೆಯಲ್ಲಿ ಜಿಲ್ಲೆ ವರಿಷ್ಠ ಅಧಿಕಾರಿಗಳು ಸಹ ನಮ್ಮ ಜೊತೆಯಲ್ಲಿದ್ದಾರೆ, ಪೊಲೀಸರು ಜೊತೆಯಲ್ಲಿದ್ದಾರೆ. ಒಂದು ಜಿಂದಾಬಾದ್ ಅಂತ ಕೂಗಿದ್ದು ಒಂದು ಪ್ರಶ್ನೆ ಎಲ್ಲಿಯೂ ಇಲ್ಲ. ಯಾವ ಮಾಧ್ಯಮದಲ್ಲಿ ಬಂದಿದ್ದರೆ ತಾವೇ ಬಿಡುಗಡೆ ಮಾಡಬೇಕು ಅದಕ್ಕೆ. ಇನ್ನು ಒಂದು ಜೆಂಡಾ ಮೇಲೆ, ದೊಡ್ಡ ಜೆಂಡದ ಮೇಲೆ ಒಂದು ಫ್ಲಾಗಲ್ಲಿ ಫಿಲಿಸ್ತೀನ್ ಫ್ರೀ ಅಂತ ಒಂದು ಪದ ಇತ್ತು. ಅದಕ್ಕೆ SP ಸಾಹೇಬರು
ಪ್ಯಾಲೆಸ್ತೀನಿಯನ್. ನೀವು ತಪ್ಪು ಏನೋ ಹೇಳ್ತಾ ಇದ್ದೀರ ಅದನ್ನೇ.
ಪ್ಯಾಲೆಸ್ತೀನ್ ಫ್ರೀ ಅಂತ ಹೇಳ್ಬಿಟ್ಟು ಏನು ಪದ ಇತ್ತು,
ಹ್ಞೂ. ಇಲ್ಲ, ಕ್ರಿಶ್ಚಿಯನ್.
ಆ ಪದಕ್ಕೆ SP ಸಾಹೇಬರು ನಮ್ಗೆ ಸಹ ಕರೆದ್ಬಿಟ್ಟು ಆಸಿಫ್ ಈ ಥರ ಇದೆ ನೋಡಿದ ತಕ್ಷಣ ಅದಕ್ಕೆ ನೀವು ಪಾಯಿಂಟ್ ಹೊಡೀರಿ ಅಂತ ನನಗೆ ಹೇಳಿದರು. SP ಸಮ್ಮುಖದಲ್ಲೇ ನಾನು ಪಾಯಿಂಟ್ ಹೊಡೆದು ಅದಕ್ಕೆ ಮತ್ತೆ ಅಲ್ಲಿಂದ ಕಳಿಸ್ಕೊಟ್ಟಿದ್ದೆ. ಫಿಲಿಸ್ತೀನ್ ಜಿಂದಾಬಾದ್ ಅಂತ ಹೇಳ್ಬಿಟ್ಟು ಯಾರೂ ಘೋಷಣೆ ಕೂಗಿಲ್ಲ. ಫ್ರೀ ಫಿಲಿಸ್ತೀನ್ ಅಂತ ಬಿಟ್ಟು ಏನು ಹಾಕಿದ್ದಾರೆ ಅದೇನು ತಪ್ಪೇನಿಲ್ಲ. ಅದಕ್ಕೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಫಿಲಿಸ್ತೀನ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಮಾಜಿ ನಮ್ಮ ಇಂದಿರಾ ಗಾಂಧಿಯವರು ಸಹ ಅವರು ಹೇಳಿದ್ದಾರೆ, ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಫಿಲಿಸ್ತೀನ್ಗೂ ಭಾರತಕ್ಕೆ ಬಹಳ ಪ್ರೀತಿ ನಂಟಿದೆ, ಇಲ್ಲ ಅಂತಿಲ್ಲ. ಸಂಸದರು ಫಸ್ಟು ಇದು ಮಾತಾಡಬೇಕು. ನೀವು 5 ವರ್ಷ ನೀವು ಕೆಲಸದಲ್ಲಿ ನೀವು ಏನು ಮಾಡಿದ್ದೀರಿ ಅದು ಸಾಧನೆಗಳು ಹೇಳ್ಕೋಬೇಕು ಫಸ್ಟು. ನಮ್ಮ ಕೋಲಾರಮ್ಮ ಕೆರೆಗೆ ಏನಾಗಿದೆ, ಎಲ್ಲ ಕಿತ್ತು ಬಿಸಾಕಿದ್ದೀರಿ. ನಮ್ಮ ಕೋಡಿಕಣ್ಣೂರು ಕೆರೆಗೆ JCB ಹೋಯ್ತು, ಅದು ಕಿತ್ತು ಬಿಸಾಕಿದ್ದಾರೆ. ಏನು ಸಾಧನೆಗಳು ಅಂತ ಫಸ್ಟ್ ನೀವು ಹೇಳಬೇಕು ಕೋಲಾರಕ್ಕೆ. ಅದು ಬಿಟ್ಬಿಟ್ಟು ಹೋಗ್ಬಿಟ್ಟು ಫಿಲಿಸ್ತೀನು ಪಾಕಿಸ್ತಾನು ನಾವು ಜೆಂಡಾ ಇಟ್ಕೊಂಡ್ ಬರ್ತೀನಿ, ಅರೆ ಟವರಲ್ಲಿ ಸಾಧನೆ ಮಾಡಿದ್ರೆ ಪಾಯಿಂಟ್ ಬರ್ದಿದ್ರೆ ಸಾಧನೆ ನಾವು ಮಾಡ್ಕೊತೀವಿ, ಏನು ನೀವೇನು ಮಾಡಿಲ್ಲ. ನಾವು ಪಾಯಿಂಟ್ ಹೊಡ್ಕೊಳ್ತೀವಿ, ಎಲ್ಲ ಹೊಡ್ಕೊಳ್ತೀವಿ. ಪಾಕಿಸ್ತಾನ್ಗೆ ನಮ್ಗೆ ನಂಟೇನಿದೆ? ಪಾಕಿಸ್ತಾನ್ಗೆ ನಾವು ಧಿಕ್ಕಾರ ಕೂಗ್ತೀವಿ, ಪಾಕಿಸ್ತಾನ್ಗೂ ನಮಗೇನು ಸಂಬಂಧ ಇಲ್ಲ. ಫಿಲಿಸ್ತೀನ್ಗೂ ನಮಗೂ ಸಂಬಂಧ ಇದೆಯಲ್ಲ, ಪ್ರೀತಿ ವಿಶ್ವಾಸ ಇದ್ದು ಮನುಷ್ಯತ್ವ ಇದೆಯಲ್ಲ, ಆ ಮನುಷ್ಯತ್ವ ಬೇಡವಾ? ಅಲ್ಲಿ ಫ್ರೀ ಫಿಲಿಸ್ತೀನ್ ಅಂತ ಏನು ಹಾಕಿದ್ದಾರೆ ಅದೇನು ತಪ್ಪೇನು ಮಾಡಿಲ್ಲ. ಅಲ್ಲ, ತಪ್ಪಿದ್ರೆ ಸಂವಿಧಾನದಲ್ಲಿ ತಪ್ಪಿದ್ರೆ ಅದು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ಅದೇನಿಲ್ಲ. ಅದು ಬಿಟ್ಬಿಟ್ಟು ಅದು ಕ್ಲಾಕ್ ಟವರ್ ಆಗ ಟಿಪ್ಪು ಸುಲ್ತಾನ್ ಅವರು ಭಾವಚಿತ್ರ ಹಾಕಿದ್ದಾರೆ. ಅದು ಮತ ಅಂತ ಟಿಪ್ಪು ಅಂತ ಹೇಳ್ತಾರಲ್ಲ, ಟಿಪ್ಪು ಇಂದನೇ ಇವತ್ತು ನೀವು ಬದುಕಿರೋದು. ಸಂಸದರು ಇವತ್ತೇನು ಆಗಿದ್ರೆ ಕೋಲಾರಲ್ಲಿ ಟಿಪ್ಪು ಸುಲ್ತಾನ್ ಜನ್ಮಭೂಮಿ ಇದು. ಇದೇ ನಮ್ಮ ಬಂಗಾರಪೇಟೆ ತಾಲೂಕು ಬೂದಿಗೆರೆಯಲ್ಲಿ ಅವ್ರ ತಂದೆ ಹುಟ್ಟಿದ್ದು. ಕೋಲಾರಲ್ಲಿ ಅವ್ರ ತಂದೆ ತಾತ ಅಜ್ಜಿ ಸಮಾಧಿ ಇದೆ ಕೋಲಾರಲ್ಲಿ. ಟಿಪ್ಪು ಸುಲ್ತಾನ್ ಹೆಸರಿಗೆ ಹೇಳ್ತೀರಲ್ಲ, ಅವಾಗ ಟಿಪ್ಪು ಸುಲ್ತಾನ್ ಮತ ಅಂತ ಅಂದ್ರೆ ಯಡಿಯೂರಪ್ಪನಿಗೆ ಗೊತ್ತಿಲ್ವಾ, ಈಶ್ವರಪ್ಪನಿಗೆ ಗೊತ್ತಿಲ್ವಾ, ಅಶೋಕ್ ಗೊತ್ತಿಲ್ವಾ? ಅಲ್ಲ, ಖಡ್ಗ ಹಿಡ್ಕೊಂಡು ಪೇಟ ಹಾಕೊಂಡು ಶಾಲುಗಳು ಹಾಕೊಂಡು ಕುಣ್ದಿದ್ದಿರು. ಅವಾಗ ಇದು ಗೊತ್ತಿಲ್ವಾ? ಅವಾಗೇನು ಓದಿರ್ಲ್ವಾ ಅವರು? ಅದೇ ನಮ್ಮ ಭಾರತ ದೇಶದಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನದಲ್ಲಿ ಟಿಪ್ಪು ಸುಲ್ತಾನ್ ಅವರ ಭಾವಚಿತ್ರ ಇದೆ. ಅದು ತೆಗೀರಿ ಫಸ್ಟು, ದಮ್ಮಿದೆ ತೆಗಿಯೋಕೆ. ಡಾಕ್ಟರ್ ಬಾಬಾ ಸಾಹೇಬ್ ಅವರಿಗೆ ಅವಮಾನ ಮಾಡ್ತಾ ಇರೋದು ಇವರು. ಫಸ್ಟು ಒಲಿರಿಗೆ RR ನಗರ ಶಾಸಕರಾದಂಥ ಮುನಿರತ್ನ ಅವರು ಒಲಿರಿಗೆ ಏನು ಅಕ್ಕ ಅಮ್ಮ ಅಂತ ಹೇಳಿದ್ರಲ್ಲ, ಅದಕ್ಕೆ ಧನ್ಯತೆ ಆಗೋಲ್ವಾ? ನಾಚಿಕೆ ಆಗ್ಬೇಕು ನಿಮಗೆ. ಫಸ್ಟ್ ಹೋಗ್ಬಿಟ್ಟು ರಾಜ್ಯಪಾಲ ಹೇಳಿ ಅವರು ಶಾಸಕ ಸ್ಥಾನ ವಜಾಗೊಳಿಸ್ಬೇಕಂತ ಹೇಳಬೇಕು ಇವರು. ಅದು ಹೇಳೋಕೆ ಯೋಗ್ಯತೆ ಇಲ್ಲ ಅವರಿಗೆ. ಇವತ್ತು ನಮ್ಮ ಕೋಲಾರ ಮಾಜಿ ಸಂಸದರು ಏನು ಕೋಲಾರಕ್ಕೆ ಬೆಂಕಿ ಮತ್ತೆ ಬರ್ತಾ ಇದ್ದಾರೆ. ಜನ ಹಿಂದೂ ಮುಸಲ್ಮಾನ ಒಗ್ಗಟ್ಟಾಗಿದ್ದೀವಿ, ಪ್ರೀತಿಗಿದ್ದೀವಿ ನಾವು. ನನ್ನ ಜೊತೆಯಲ್ಲಿ ಸುಮಾರು ಹಿಂದೂ ಬಾಂಧವರಿದ್ದಾರೆ. ನಾನು ಗಣೇಶನ ದೇವಸ್ಥಾನ ಕೊಟ್ಟಿದ್ದೀನಿ, ಇಲ್ಲ ಅಂತಿಲ್ಲ. ಏನೇ ಕೊಟ್ಟಿದ್ದೆ ನಾನು? ನಮ್ಮ ಹಿಂದೂ ಬಾಂಧವರು ನಮ್ಮ ಭಾರತದಲ್ಲಿ ಇರೋದು ನಾವೆಲ್ಲ ಒಂದೇ ಅಂತೆಲ್ಲ ಕೊಟ್ಟಿದ್ದೀವಿ ನಾವು, ಪ್ರೀತಿಯಿಂದ ಕೊಟ್ಟಿದ್ದೀವಿ ನಾವು. ಯಾರು ನಮ್ಗೆ ಕೇಳ್ಕೊಂಡಿಲ್ಲ ಕೊಡಿ ಅಂತ. ನಮ್ಮ ಭಾರತ ದೇಶದಲ್ಲಿ ಶಾಂತಿ ಸೌಹಾರ್ದ ಕಾಪಾಡ್ಕೋಬೇಕು ಅಂತ ನಾವು ಕೊಟ್ಟಿದ್ದೀವಿ. ಹೋಗ್ಬಿಟ್ಟು ಫಿಲಿಸ್ತೀನ್ಗೆ ಅಂತ ಇದೆ, ಇದೇ ಥರ ಹೇಳ್ತಾರೆ, ಜೈಕಾರ ಆಗಿದ್ರು ಅಂತಾರೆ, ಟವರ್ಗೆ ನಾನು ಜೆಂಡಾ ಎತ್ಕೊಂಡು ಬರ್ತೀನಿ ಅಂತಾರೆ. ಇವತ್ತು ನಾನು ಸವಾಲು ಹಾಕ್ತೀನಿ ನಮ್ಮ ಮಾಜಿ ಸಂಸದರಿಗೆ, ಮುನಿಸ್ವಾಮಿ ಅವ್ರಿಗೆ ಸವಾಲು ಹಾಕ್ತೀನಿ. ನಾನು ಟಿಪ್ಪು ಸುಲ್ತಾನ್ ಅವ್ರ ಭಾವಚಿತ್ರ ಇಟ್ಕೊಳ್ತೀನಿ, ಫ್ರೀ ಫಿಲಿಸ್ತೀನ್ ಅಂತ ಬೋರ್ಡ್ ಹಾಕ್ತೀನಿ, ಟಿಪ್ಪು ಸುಲ್ತಾನ್ ಜೆಂಡಾ ಎತ್ಕೊಳ್ತೀನಿ, ಗ್ರೀನ್ ಜೆಂಡಾ ಎತ್ಕೊಳ್ತೀನಿ, ಕೇಸರಿ ಜೆಂಡಾ ಎತ್ಕೊಳ್ತೀನಿ. ನೀವು ಎಲ್ಲಿ ಹೇಳ್ತೀರಾ, ಯಾವ ಟೈಮ್ ಹೇಳ್ತೀರಾ, ಆ ಟೈಮಿಗೆ ನಾನು ಹಾಜರಿರ್ತೀನಿ. ಒನ್ ಮ್ಯಾನ್ ಆರ್ಮಿ ಚಾಲೆಂಜ್ ಅದು. ಟೈಮ್ ಕೊಡಿ ನನಗೆ, ಬರ್ತೀನಿ ನಾನು, ಒಬ್ಬನೇ ಬರ್ತೀನಿ. ನೀವು ಎಷ್ಟು ಜನ ಕರ್ಕೊಂತಾರೆ ಕರ್ಕೊಳ್ಳಿ, ನಾನು ಬರ್ತೀನಿ, ಒಬ್ಬನೇ ಬರ್ತೀನಿ. ಅದೇನು ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ತಾರೆ ತಗೊಳ್ಳಿ ನನ್ನ ಮೇಲೆ. ಅದೇ ರೀತಿ ಹೇಳ್ತಾರೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನೀವು ಅಧಿಕಾರಿಗಳು ಏನೇನೋ ಮಾಡ್ತಾ ಇದ್ದೀರಿ, ನಾವು ನಮ್ಮ ಸರ್ಕಾರ ಬರ್ತಾ ಏನು ಮಾಡ್ತೀವಿ ಅಂದರೆ ಧಮಕಿ ಹಾಕ್ತೀರಾ ನೀವು? ಆಫೀಸರ್ಗೆ ಧಮಕಿ ಆಗೋ ಕೆಲಸ ಮಾಡೋದಾ? ಇದೇನೇ ಸಾಧನೆಗಳು ನಿಮಗೆ ಕೋಲಾರಲ್ಲಿ? ಬರೇ ಕೋಮು ಗಲಭೆಗಳು ಮಾಡೋದು ಅದೇ ನಿಮ್ಗೆ ಸಾಧನೆಗಳು? ಎಚ್ಚರಿಕೆಯಲ್ಲಿ ಇದು ಕೋಲಾರ, ಇದು ಹಜರತ ಕೋಲಾರ, ಇದು ಹಿಂದೂ ಮುಸಲ್ಮಾನ್ ಒಗ್ಗಟ್ಟಾಗಿರೋ ಕೆಲಸ ಮಾಡಬೇಕಿಲ್ಲಿ. ಇಲ್ಲಿ ತರ ಕೆಲಸಕ್ಕೆ ಯಾವುದೇ ರೀತಿ ಜಾಗ ಇಲ್ಲ. ನಾನು ಎಲ್ಲ ನಮ್ಮ ಕೋಲಾರದ್ದು ಎಷ್ಟು ಜಿಲ್ಲೆಯಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಹಿಂದೂ ಮುಸಲ್ಮಾನ್ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಇರಬೇಕು, ನಾವು ಭಾರತೀಯರು ಅಂತ ಇರಬೇಕು, ನಮ್ಮ ಜವಾಬ್ದಾರಿ ಎಲ್ಲ ಸೇರ್ಬಿಟ್ಟು ಇಂಥ ಕಿಡಿಗಳಿಗೆ ಫಸ್ಟು ಕೋಲಾರದಿಂದ ಗಡಿಪಾರು ಮಾಡ್ಬೇಕಂತ ಮೊನ್ನೆ ಜಿಲ್ಲೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡೋಕೆ ಹೋಗ್ತೀವಿ ನಾಳೆ.
SPಗೂ ಹೇಳ್ತೀವಿ, ಇಂಥವ್ರಿಗೆ ಫಸ್ಟ್ ನಮ್ಮ ಕೋಲಾರಕ್ಕೆ ಬರೋಕೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು. ಹಿಂದೂ ಮುಸಲ್ಮಾನ್ ಗಲಭೆ ಆಗೋದು ಇಂಥವ್ರಿಂದಲೇ. ಇವಾಗ ಇಷ್ಟು ದೊಡ್ಡ ಮೆರವಣಿಗೆ ಆಯಿತು ಜಶ್ನ್ ಮಿಲಾದುನ್ ನಬಿದು. ಹಿಂದೂಗಳು ಬಂದು ನೋಡಿದ್ರು, ಮುಸಲ್ಮಾನ್ ಬಂದು ನೋಡಿದ್ರು, ಎಲ್ಲ ಜಾತಿಯವ್ರು ಬಂದು ನೋಡಿದ್ರು, ಒಬ್ಬರು ಒಂದು ಮಾತಾಗಿಲ್ಲ. ಇದು ಯಾರು ಫಿಲಿಸ್ತೀನ್ ಜಿಂದಾಬಾದ್ ಅಂತ ಹೇಳ್ದಂತೆ, ಯಾರು ಹೋಗ್ಬಿಟ್ಟು ಕೇಳ್ದಂತೆ, ಅವ್ನಿಗೆ ಹೊಡೆದಂತೆ. ಅದು ಇಲ್ಲ, ಅದು ಅವ್ರ ವೈಯಕ್ತಿಕವಾಗಿ ಜಗಳ ಆಗಿರೋದು. ಏನೋ ಹವೇಲಿ ಮೊಹಲ್ಲಾ ಅವರು, ಆಮೇಲೆ ಯಾರೋ ಬೇರೆ ಟವರ್ ಅವರು ಯಾರೋ ವೈಯಕ್ತಿಕ ಜಗಳ ಆಗಿರೋದು ಅಷ್ಟೇ ಹೊರತು ಫಿಲಿಸ್ತೀನ್ಗೂ ಜಯಕಾರಕ್ಕೂ ಯಾವುದೂ ಸಂಬಂಧ ಇಲ್ಲ. ಸುಳ್ಳು ಮಾಹಿತಿ ಮಾಧ್ಯಮದವ್ರು ಕೊಡ್ತಾ ಇರೋದು ಮಾಜಿ ಸಂಸದರು
ಯಾರು ಮಾಜಿ ಸಂಸದರು?
ಮುನಿಸ್ವಾಮಿ ಅವರು. ಇವಾಗ ನಮ್ಮ ಕೋಲಾರಕ್ಕೆ ಹೊಸಬ್ರು ಆಗಿದ್ದಾರೆ ಮಲ್ಲೇಶ್ ಬಾಬು ಅಂತ. ಪಾಪ ಆ ವ್ಯಕ್ತಿ ಇವತ್ತಿಗೆ ಒಂದು ಮಾತು ಹೇಳಿಲ್ಲ ಅವರು, ಯಾವ ಜಾತಿ ಬಗ್ಗೆ ಏನು ಹೇಳಿಲ್ಲ, ಎಲ್ಲಿ ಕೆಲಸದ ಬಗ್ಗೆ ನೋಡ್ತಾ ಇದ್ದಾರೆ, ಅಭಿವೃದ್ಧಿ ಬಗ್ಗೆ ನೋಡ್ತಾ ಇದ್ದಾರೆ ಅವರು ಅಂತ ಅವ್ರಿಗೆ ನಾವು thanks ಹೇಳಬೇಕು. ನಾವು ಧನ್ಯವಾದ ಹೇಳ್ತೀವಿ ಮುನಿಸ್ವಾಮಿ ಅವ್ರಿಗೆ, ಇವ್ರಿಗೆ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ. ಇಂಥ ಪ್ರೀತಿ ವಿಶ್ವಾಸ ಸಂಸದರು ನಮ್ಗೆ ಬೇಕಾಗುತ್ತೆ. ಅವ್ರು ಯಾವ ಜಾತಿ ಇರಲಿ, ಯಾವ ಪಕ್ಷ ಇರಲಿ, ನಮ್ಗೆ ಬೇಕಾಗಿಲ್ಲ.
ಈಗ ಸಂಸದರು ಅಂದರೆ ಮಾಜಿ ಸಂಸದರಿದ್ದಾರಲ್ಲ ಮುನಿಸ್ವಾಮಿ ಅವರು, 5 ವರ್ಷದಲ್ಲಿ ಏನೂ ಸಾಧನೆ ಮಾಡಲೇ ಇಲ್ವಾ?
ಇದು ಏನು ಸಾಧನೆ? ನಮ್ಮ Kolar Clocktower ಲ್ಲಿ ಬಣ್ಣ ಹೊಡೆದ್ರು ಸಾಧನೆ ಮಾಡಿದ್ದಾರೆ.
ಅದು ಬಿಟ್ಟರೆ ಬೇರೆ ಏನೂ ಸಾಧನೆ ಮಾಡಲಿಲ್ಲ.
ಏನು ಸಾಧನೆ ಇಲ್ಲ. ತೋರಿಸ್ಲಿ ಅವ್ರು ಬಂದ್ಬಿಟ್ಟು ಸಾಧನೆ ತೋರಿಸ್ಬೇಕಲ್ಲ.
ಅಲ್ಲ, 5 ವರ್ಷ ಅವ್ರು ನಿಮ್ಮನ್ನು ಆಳ್ವಿಕೆ ಮಾಡಿದ್ರಲ್ಲ,
ಏನು ಹಿಂದೂ ಮುಸಲ್ಮಾನ್ ಪಾಕಿಸ್ತಾನ್ ಜಿಂದಾಬಾದ್ ಅಷ್ಟೇ ಹೇಳ್ಕೊಂಡಿರೋದು ಅವರು, ಬೇರೆ ಏನು ಹೇಳ್ಕೊಂಡಿಲ್ಲ. ಪಾಕಿಸ್ತಾನ ನೆನ್ಪು ಮಾಡ್ಕೊಳ್ತಾರೆ, ಮುಸಲ್ಮಾನ್ ನೆನ್ಪು ಮಾಡ್ಕೊಳ್ತಾರೆ ಅಷ್ಟೇ, ಬೇರೆ ಸಾಧನೆ ಇಲ್ಲ.
ಅಂದರೆ ಅವರ ಅವಧಿಯಲ್ಲಿ ಬಿಡುಗಡೆ ಆದಂಥ ಅನುದಾನ ಎಲ್ಲೂ ಬಳಕೆ ಆಗಿಲ್ಲ.
ಎಲ್ಲಿ ಬಳಕೆ ಆಗಿದೆ?
ಹ್ಞೂ ಹ್ಞೂ
ತಿಂದಿದ್ದಾರೆ ಅಷ್ಟೇ ಅವರು. ಏನು ಬಳಕೆ, ಏನು ಸಾಧನೆ ಅಂತ ತೋರಿಸ್ಲಿ,
ಏನು ಅಚೀವ್ಮೆಂಟ್ ಮಾಡಿಲ್ಲ,
ಏನು ಡೆವಲಪ್ಮೆಂಟ್ ಕೋಲಾರ ಏನಾಗಿದೆ ಅದು ತೋರಿಸ್ಲಿ,
ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ.
ಬಂದು ತೋರಿಸ್ಲಿ, ನಮ್ಗೆ ಕರ್ಕೊಂಡು ಹೋಗ್ಲಿ, ನಾವು ಬರ್ತೀವಿ, ಇದನ್ನ ಮಾಡಿದೀನಿ ನೋಡಪ್ಪ ನಾನು ಸಾಧನೆ ತೋರಿಸ್ಲಿ. ಏನು ಸಾಧನೆ ಮಾಡಿದ್ದಾರೆ? ಏನು ಸಾಧನೆ ಇಲ್ಲ. ಸುಮ್ಮನೆ ಕೋಮು ಗಲಭೆ ಆಗಬೇಕು, ಹಿಂದೂ ಮುಸಲ್ಮಾನ ಅನ್ಬೇಕು, ಪಾಕಿಸ್ತಾನ ಅನ್ಬೇಕು, ಮುಸಲ್ಮಾನ ಅನ್ಬೇಕು, ಟಿಪ್ಪು ಅನ್ಬೇಕು, ಅದೇನ ಕೆಲಸ ಮಾಡೋದು? ಅಲ್ಲ, ಏನೋ ವ್ಯಕ್ತಿ ಇವಾಗ ಜಗಳ ಮಾಡ್ಕೊಂಡಿದ್ದಾರೆ. ಫಿಲಿಸ್ತೀನ್ ಜಿಂದಾಬಾದ್ ಅಂತ ಯಾರು ಕೂಗಿಲ್ಲ. ನಿಮ್ಮ ಮಾಧ್ಯಮದಲ್ಲಿ ಇದ್ರೆ ಬಿಡುಗಡೆ ಮಾಡ್ರಿ. ಯಾರು ಕೂಗಿದಾರಂತ ಇಲ್ಲಿ? ಟವರ್ಗೆ ಬರ್ತೀನಿ, ಜೆಂಡಾ ಎತ್ಕೊಂಡ್ಬಂದ್ಬಿಡ್ತೀನಿ ನಾನು, ಇಂಡ ಇಂಡ ಗಿಂಡ ನೀವೇ ಎತ್ಕೊಬರ್ಬೇಕಾ? ನಾವು ಎತ್ಕೊಳ್ಳೋಕಿಲ್ವಾ? ನಮ್ಗೆ ಅಧಿಕಾರ ಇಲ್ವಾ? ಸೊ ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋದು, ಇಟಾಲಿಗೆ ಹೋಗಿದ್ದಾನೆ, ಏನು ಮಾತಾಡೋದು ಅಲ್ಲ, ಯಾವತ್ತು ಏನಕ್ಕೆ ಇದೆಲ್ಲ?
ನೀವು ಹೇಳ್ತಿರೋದು ಸಂಸದರು ದ್ವೇಷ ರಾಜಕಾರಣ ಮಾಡ್ತವ್ರೆ ಅಂತ.
ಮಾಜಿ ಸಂಸದರು ದೇಶ ರಾಜಕಾರಣ ಮಾಡ್ತಾ ಇರೋದು ಕೋಲಾರಲ್ಲಿ ಕೋಮುಗಲಭೆ ಆಗೋಕ್ಕೆ ಆತನೇ ಕಾರಣ.
ಹಾಂ,
ಇವಾಗ ಆಗ್ಬೇಕಂದ್ರೆ ಆತನೇ ಕಾರಣ ಆಗೋದು.
ಅಂದರೆ ಇವಾಗಲ್ಲ, ಮುಂದಿನ ದಿನಗಳಲ್ಲಿ.
ಮುಂದಿನ ದಿನಗಳಲ್ಲಿ ಏನೋ ಆದರೆ ಆತನೇ ಅದಕ್ಕೆ ಕಾರಣ. ಇವಾಗ ಯಾವುದು ಇಲ್ಲ, ಅದಕ್ಕೆ ಏನೋ ಒಂದು ಗಲಭೆ ಎಬ್ಬಿಸ್ಬೇಕು, ಏನೋ ಮಾಡಬೇಕು, ಹಿಂದೂ ಮುಸಲ್ಮಾನ್ಗೆ ಗಲಾಟೆ ಮಾಡಿಸ್ಬೇಕಂತದ್ದು ಆತನ ಉದ್ದೇಶ.
ಅದಕ್ಕೆ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಹೇಳೋದೇನೆಂದರೆ, ನಮ್ಮ ಹಿಂದೂ ಮುಸಲ್ಮಾನ್ ಬಾಂಧವ್ಯಗಳು ಹೇಳೋದಂದರೆ ಅಂಥವ್ರಿಗೆ ದಾರಿ ಕೊಡಬೇಡಿ. ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ನಾವೆಲ್ಲ ಪ್ರೀತಿ ವಿಶ್ವಾಸ ಇರೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲರಿಗೂ ಕೈ ಮುಗಿದು ನಾನು ಕೇಳ್ಕೊಂಡಿದ್ದು ಅಷ್ಟೇ.
ಇನ್ನೊಂದು ಕೆಲವು ಅಕ್ಷರಗಳು, ಪಾಯಿಂಟ್ಗಳು ಹೇಳಿದ್ದಾರೆ. ಆ ಫ್ಲಾಗ್ ಮೇಲೆ ಏನೋ ಬರೆದಿದ್ರು ಅರಬ್ಬಿಗಾಗಿ, that is foreign slogans ಅಂದ್ಬಿಟ್ಟು. ಆ್ಯಪನ್ ಗೊತ್ತಿಲ್ಲ, ಎಲ್ಲ ಹಿಂದೂದು ವಿದ್ಯಾ ಬಂದು ಸಂಸ್ಕೃತ ಆಗೈತೆ. That is not a Hindu, that is call the religion is Hindu. ಅವ್ರ ವಿದ್ಯಾ ಬಂದು ಸಂಸ್ಕೃತ್. ಆಮೇಲೆ ಮುಸ್ಲಿಮ್ದು ಬಂದು ಎಲ್ಲೋ ಅರಬಿಕ್. ಅರಬಿಕ್ ಮೀನ್ಸ್ ಅದು ಅರಬಿಕ್ ಆಗಿ ಏನು ಬರ್ತಿದ್ದಾರೆ ಅದ್ರ ಮೇಲೆ ದೇವ್ರಿಗೆ ಬಿಟ್ಟು ಯಾರಿಗೆ ಆರಾಧನೆ ಮಾಡಬೇಡಿ. Paigambar Mohammed is a last messenger for the world. ಯಾರು ಆರಾಧನೆ ಮಾಡಬಾರ್ದು. ಅದು ಇನ್ನೊಬ್ಬ ಇನ್ನೊಬ್ಬ ಯಾರೇ ಇರಲಿ, ಕಿಂಗ್ ಇರಲಿ, ಎಂಪರರ್ ಇರಲಿ, ಯಾರಿಗೆ ಆರಾಧನೆ ಮಾಡಿ, ವರ್ಲ್ಡ್ ಕಿಂಗ್ ಇರಲಿ, ಆರಾಧನೆ ಮಾಡಬೇಡಿ, ಒಬ್ಬನಿಗೆ ನಂಬಿ ದೇವರಿಗೆ. ಆ ಸ್ಲೋಗನ್ ಇರೋದು. ಆಪನ್ ವಿದ್ಯಾ ಗೊತ್ತಿಲ್ಲ ಅಂದ್ರೆ ಅರಬಿಯಾಗಿ ಬಂದು ನಮ್ಮ ಹತ್ರ ಕೇಳಲಿ. ಬೀದಿಯಾಗಿ ಹೋಗೋ ಟಮಾಟೊ ಮಾಡೋದು ಒಂದು ಮುಸ್ಲಿಮ್ಸ್ ಹತ್ರ ಅಲ್ಲಿ ಕೇಳೋದು ವಿದ್ಯಾ, ನಮ್ಮ ಹತ್ರ ಬಂದು ಕೇಳಿ, ಇಲ್ಲ ಟ್ರಾನ್ಸ್ಲೇಟ್ ಕೂಡ ಕೇಳಲಿ, ನಾವು ಮಾತಾಡ್ತೀರಿ. ಟ್ರಾನ್ಸ್ಲೇಟ್ ಗೊತ್ತಿಲ್ಲ, ಒಂದು ಗೊತ್ತಿಲ್ಲ, ಎರಡು ಗೊತ್ತಿಲ್ಲ, ಅವ್ನು ಬಂದು MP. ನಾಚಿಕೆ ಬರಬೇಕಿಂತವ್ರಿಗೆ.